ನಿಮ್ದು ಫೇಕ್ ಅಕೌಂಟ್ಸ್ ಅಲ್ವಾ?
ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದ್ದಾರೆ. ಮತ್ತೆ ಕಾಂಗ್ರೆಸ್ ಪಾರ್ಟಿ ಫ್ಯಾನ್ಸ್.
ಮೇಲ್ ಹಾಕ್ತೀರಿ. ಅವಾಗ ಶ್ರೀವತ್ಸ ಕೇಳಿದಾಗ ಎಷ್ಟು ಬೇಗ ಮೇಲ್ ಹೋಗ್ಲಿಲ್ಲ? ಅಷ್ಟು ಬೇಗ ನೀವು ಅಕೌಂಟ್ ಕ್ರಿಯೇಟ್ ಮಾಡ್ಬಿಟ್ರಾ? ಓಕೆ, ಸೊ ಇವತ್ತು ನೀವೆಲ್ಲರೂ ಮೂರು ಅಕೌಂಟ್ ಕ್ರಿಯೇಟ್ ಮಾಡಬೇಕು. ಒಂದು ನಿಮ್ಮ ಹೆಸರಲ್ಲಿ, ಇನ್ನೊಂದು ಬೇರೆ ಯಾರೋ ಹೆಸರಿನಲ್ಲಿ, ಇನ್ನೊಂದು ಶ್ರೀವತ್ಸನ ಹೆಸರಲ್ಲಿ ಮಾಡಿ.
ನಾವು ಫೇಕ್ ಮಾಡೋಣ ಅಂತ, fake account ಮಾಡೋಣ ಅಂತ.
Ramya,
ಸೊ ಡಿಫರೆನ್ಸ್ ಇದೆ. ಫೇಕ್ ಅಕೌಂಟ್ ಬಂದು ಬಾಟ್ಸ್. ಬಾಟ್ಸ್ ಅಂದ್ರೆ ಅದು ರೋಬೋಟ್, ಅದು machine. It is not a person. So ಒಬ್ರಿಗೆ ಮೂರ್ ನಾಲ್ಕು ಅಕೌಂಟ್ ಇದ್ರೆ ಅದ್ರಲ್ಲಿ ಏನ್ ತಪ್ಪಿಲ್ಲ.
it's any wrong, ma'am? It's any wrong to do?
You can have many accounts if you want. ನಂದು ಒಂದು ಪರ್ಸನಲ್ ಪ್ರೊಫೈಲ್ ಇದೆ ಫೇಸ್ಬುಕ್ ನಲ್ಲಿ, ದಿವ್ಯರ ಸ್ಪಂದನ. ಇನ್ನೊಂದು ಪೇಜ್ ಇದೆ.